ಇಲ್ಲಿ ಬಂದು ತಂದೆ ತಾಯಿಗಳ ಸೇವಾ ಮಾಡ್ಕೋಂತ ಇದ್ರು ಶರಣ ಬಸವ ತಾತನವರು. ಆಗಲೇ ಅವರ ವಯಸ್ಸು ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷಗಳಾಗಿದ್ವು. ಅಲ್ಲಿ ಗುರುಗಳ ಕಡೆಯಿಂದ ಬೋಧನೆ ತೆಗೆದುಕೊಂಡು ಬಂದು ಇಲ್ಲಿ ತಂದೆ ತಾಯಿಗಳ ಆಶೀರ್ವಾದ ಪಡೆದುಕೊಂಡು ಅರಳಗುಂಡಿಗೆಯೊಳಗ ಇರುವಂತಹ ಸಮಯದೊಳಗ ತಂದೆ ತಾಯಿಗಳಾಗಿರುವಂತಹ ಆದಯ್ಯ ಮತ್ತು ಮಡಿಯಮ್ಮನವರು ವಿಚಾರ ಮಾಡ್ತಾರಂತ, ನಮ್ಮ ಮಗನಾಗಿರುವಂತಹ ಶರಣ ಬಸವೇಶ ಬೆಳೆದು ಮದುವೆ ವಯಸ್ಸಿಗೆ ಬಂದಾನ, ಮತ್ತ ಆತನಿಗೆ ಒಂದು ಯೋಗ್ಯವಾಗಿರುವಂತಹ ಕನ್ಯೆಯನ್ನ ನೋಡಿ ಮದುವೆ ಮಾಡಬೇಕಲ್ಲ ಅಂತೇಳಿ ತಂದೆ ತಾಯಿಗಳು ವಿಚಾರ ಮಾಡಿದ್ರಂತ. ಹೋಗಿ ಬೆಳೆದು ನಿಂತಿರುವಂತಹ ಮಗನಾಗಿರುವಂತಹ ಶರಣ ಬಸವೇಶನನ್ನ ಕೇಳ್ತಾರ, ಅಪ್ಪ ಬೆಳೆದು ನಿಂತೀಯ, ವಿದ್ಯೆ ಎಲ್ಲ ಕಲ್ಕೊಂಡು ಬಂದಿ, ಗುರುಬೋಧನೆಯನ್ನ ತೆಗೆದುಕೊಂಡು ಬಂದಿ, ಹೊಲ ಮನಿ ಕೆಲಸ ಮಾಡಕತ್ತಿ, ಮದುವೆ ವಯಸ್ಸಿಗೆ ಬಂದಿ, ಒಂದು ಕನ್ಯಾ ನೋಡ್ತೀವಿ, ಆ ಕನ್ಯೆಯನ್ನ ಮದುವೆಯಾಗು ನೀನು, ನೀನು ಮದುವೆಯಾಗು ಅಂದಾಗ ಇಲ್ಲಿ ಶರಣಬಸವ ತಾತನವರಂತಾರಂತ, ನೀವು ಏನಾದ್ರೂ ಹೇಳ್ರಿ, ಆದ್ರ ಈ ಮದುವೆಯಾಗುವಂತ ನನಗೆ ಹೇಳಾಕ್ ಹೋಗಬ್ಯಾಡ್ರಿ ಅಂತ ಶರಣಬಸವ ತಾತನವರಂದ್ರು. ಮದುವೆ ಅಂದ್ರೆ ಯಾರು ಬ್ಯಾಡಂತಾರ ತಾಯಿ? ಎಂಬತ್ತು ವರ್ಷದ ಮುತ್ಯನ ಕೇಳ್ರಿ, ಏ ಮುತ್ಯ ಮದುವೆ ಆಗತ್ತೇನು ಅಂದ್ರ ನನಗ್ಯಾರು ಕೊಡ್ತಾರೋ ಮಾರಾಯ ಅಂತ ನಾವು ಕೊಟ್ರ ಅವನು ಮದುವೆ ಆಗವನ ಅಂತ, ನನಗ್ಯಾರು ಕೊಡ್ತಾರ ತಮ್ಮ, ಕೊಟ್ರ ಆಗವನ ಅವನು. ಶರಣ ಬಸವ ತಾತನವ್ರು ನಾನು ಮದುವೆ ಆಗಕ್ ವಲ್ಯ ಅಂದ್ರವ್ರು. ಆವಾಗ ತಂದೆ ತಾಯಿಗಳಿಗೆ ಆಕಾಶವೇ ಕತ್ತರಿಸಿಕೊಂಡು ತಲಿ ಮ್ಯಾಲೆ ಬಿದ್ದಂಗಾಯ್ತಂತ. ಇರುವಂತಾವ ಒಬ್ಬ ಮಗ ಮದ್ವಿ ಆಗಕ್ಕ ವಲ್ಯ ಅಂತ ಅನ್ನಕತ್ತಾನ, ಏನು ಮಾಡೋದು ಅಂತೇಳಿ ಚಿಂತೆಯೊಳಗ ಚಿಂತೆಯೊಳಗ ಕಾಲ ಕಳೆಯುವಂತ ಸಮಯದೊಳಗ ಆದಯ್ಯ ಮಡಿಯಮ್ಮನವರು ವಿಚಾರ ಮಾಡ್ತಾರಂತ, ನಮ್ಮ ಮಗ ಶರಣ ಬಸವ ನಮ್ಮ ಮಾತನ್ನ ಕೇಳಂಗಲ್ಲ, ಈ ಭೂಮಿ ಮ್ಯಾಲೆ ಯಾರ ಮಾತನ್ನ ಆತ ಕೇಳ್ತಾನಂದ್ರ ಅವನಿಗೆ ವಿದ್ಯೆಯನ್ನ ಕಲಿಸಿರುವಂತಹ ಮರುಳಾರಾಧ್ಯರ ಮಾತು ಕೇಳ್ತಾನ ಅಂಥೇಳಿ ಇಲ್ಲಿ ಆದಯ್ಯ ಮಡಿಯಮ್ಮನವ್ರು ಎಲ್ಲಿಗೆ ಹೋಗ್ತಾರಂದ್ರ ಮತ್ತ ಕಲಕೇರಿಗೆ ಹೋಗ್ತಾರ. ಕಲಕೇರಿಗೆ ಹೋಗಿ ಆ ಶರಣ ಬಸವ ತಾತನವರ ಗುರುಗಳಿಗೆ ಹೇಳ್ತಾರಂತ, ಯಪ್ಪ ನಿಮ್ಮ ಶಿಷ್ಯ ಮದುವೆ ಆಗುವಂದ್ರ ವಲ್ಯ ಅಂತ ಅನ್ನಕತ್ತಾನ, ಈ ಮದ್ವಿ ಸುದ್ದಿ ತೆಗದ್ರ ಇರಸು ಮುರುಸು ಮಾಡಕತ್ತಾನ, ನೀವ ಬಂದು ಒಂದು ನಾಲ್ಕು ಬುದ್ಧಿ ಮಾತು ಹೇಳಿ ನಿಮ್ಮ ಶಿಷ್ಯಾಗ ಮದ್ವಿಯಾಗುವಂತ ಉಪದೇಶ ಮಾಡ್ರಿ ಅಂತೇಳಿ ಇಲ್ಲಿ ತಂದೆ ತಾಯಿಗಳು ಆ ಮರುಳಾರಾಧ್ಯರ ಹತ್ತಿರ ಬಂದು ಬೇಡಿಕೊಂಡಾಗ ಇಲ್ಲಿ ಶರಣ ಬಸವ ತಾತನವರಿಗೆ ಏನು ವಿದ್ಯಾಭ್ಯಾಸ ಮಾಡಿದ್ರಲ್ಲಮ್ಮ, ಅದ ಮರುಳಾರಾಧ್ಯರ ಅರಳಗುಂಡಿಗೆಗೆ ಬರ್ತಾರ. ಬಂದು ಹೇಳುತ್ತಾರ ತಮ್ಮ ಶಿಷ್ಯರಾಗಿರುವಂಥ ಶರಣ ಬಸವ ತಾತನವರು, ಯಾಕೋ ಶರಣ ಮದುವೆಯಾಗಕ್ಕ ವಲ್ಯ ಅಂತ ಅನ್ನಕತ್ತೀಯಲ್ಲ, ಈ ಗೃಹಸ್ಥಾಶ್ರಮ ಅಂದ್ರೆ ಸಾಮಾನ್ಯವಾಗಿರುವಂಥದ್ದಲ್ಲ. ಈ ನಾಡಿಗೆ ಸ್ವಾಮಿಗಳನ್ನ, ಸಂತ ಮಹಂತರನ್ನ, ದೊಡ್ಡ ದೊಡ್ಡ ಕವಿಗಳನ್ನ, ಮಹಾತ್ಮರನ್ನ, ಸಂಗೀತಗಾರರನ್ನ, ಕಲಾವಿದರನ್ನ, ವೀರರನ್ನ, ಧೀರರನ್ನ, ಶೂರರನ್ನ ಕೊಟ್ಟಿರುವಂಥದ್ದ ಗೃಹಸ್ಥಾಶ್ರಮ. ಈ ಗೃಹಸ್ಥಾಶ್ರಮ ಅಂದ್ರ ಸಂಸಾರಿಕ ಜೀವನದವರ ಈ ಭೂಮಿಗೆ ಇಂಥವ್ರನ್ನೆಲ್ಲ ಕೊಟ್ಟೈತಪ್ಪ. ಹಾಗಾಗಿ ಮದುವೆ ಅಂದ್ರೆ ಕನಿಷ್ಠ ಅಲ್ಲ. ಬುದ್ಧ ಸಂಸಾರವನ್ನ ಒದ್ದು ಗೆದ್ದ, ಬಸವಾದಿಯ ಪ್ರಮತರು ಸಂಸಾರದೊಳಗ ಇದ್ದು ಗೆದ್ದರು. ಹಾಗಾಗಿ ಈ ಭೂಮಿ ಮೇಲೆ ಶರಣ ಬಸವ ಹೇಳಾಕತ್ತಿನಲ್ಲ, ಮೂರು ಜನ ಮದುವೆಯಾಗಬಾರ್ದು, ಎಲ್ಲರೂ ಮದುವೆ ಆಗಬೇಕಂತ. ಹುಟ್ಟಿರುವಂತಹ ಪ್ರತಿಯೊಬ್ಬ, ಅದು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಎಲ್ಲರೂ ಮದುವೆಯಾಗಬೇಕಂತ. ಆದ್ರೆ ಮೂರು ಜನ ಮದುವೆಯಾಗಬಾರದಂತ. ಯಾರು ಅಂದ್ರ ಒಬ್ಬಾವ ರೋಗಿ ಅಂತೇಳಿ. ಮೈತುಂಬ ಯಾವ ಮನುಷ್ಯನಿಗೆ ರೋಗ ರುಜಿನಗಳಿರ್ತಾವಲ್ಲ ಅವ ಮದುವೆಯಾಗಬಾರ್ದಂತ. ಅವ ಮದುವೆಯಾದ ಅಂದ್ರ ಆ ಹೆಣ್ಣು ಮಗಳು ಬರೀ ದವಾಖಾನಿಯೊಳಗ ಜೀವನ ಕಳೆಯೋದಾಗತ್ತೆ, ಆಸ್ಪತ್ರೆಯೊಳಗ ಅವನ್ನ ನೋಡ್ಕೊಳ್ಳೋದ್ರೊಳಗ ಜೀವನ ಸಾಕಬೇಕಾಗಿರುತ್ತೆ. ಮೈತುಂಬ ಯಾವ ಮನುಷ್ಯನಿಗೆ ರೋಗ ಇರ್ತಾವಲ್ಲ ಅವ ಮದುವೆ ಆಗಬಾರ್ದಂತ. ಇನ್ನೊಬ್ಬ ಅವ ಯಾರು ಅಂದ್ರ ವೈರಾಗ್ಯ. ಈ ಮದುವೆ ಬಗ್ಗೆ ಆಸಕ್ತಿ ಇರಂಗಿಲ್ಲ, ಸಂಸಾರದ ಬಗ್ಗೆ ಆಸಕ್ತಿ ಇರಂಗಿಲ್ಲ, ಯಾವಾಗ ನೋಡಿದ್ರೂ ಕೂಡ ಮಠ ಮಂದಿರಕ್ಕೆ ಹೋಗ್ತಾ ಇರ್ತಾನಲ್ಲ ಅವ ಮದುವೆ ಆಗಬಾರ್ದಂತ. ಅವ ಮದುವೆಯಾದ ಅಂದ್ರ ಆ ಹೆಣ್ಮಗಳು ಬಡೀ ಗುಡಿ ಗುಂಡಾರ ಸುತ್ತುದಾಗತ್ತಂತೇಳಿ, ಬರೀ ಅವನು ಹುಡುಕೋದಾಗತ್ತ. ಮತ್ತ ಮೂರನೇ ದಾವ ಯಾರ ಮದುವೆ ಆಗಬಾರ್ದು ಅಂದ್ರ ನೋಡಾಕ ಎತ್ರಗದಾನ, ಒಳ್ಳೆ ಗುಂಡಕದಾನ, ಒಳ್ಳೆ ಪೈಲ್ವಾನ್ ಇದ್ದಂಗದಾನ, ಅವ ದುಡಿಯಂಗಿಲ್ಲ ಅಂದ್ರ ಅವ ಮದುವೆ ಆಗಬಾರ್ದಂತ. ಯಾವ ಮನುಷ್ಯ ಮೈ ಮುರಿದು ದುಡಿಯಂಗಲ್ಲಲ್ಲ ಅವ ಮದುವೆ ಆಗಬಾರ್ದಂತ. ನೀನು ಇಲ್ಲಿ ದಿನನಿತ್ಯ ಕಾಯಕ ಮಾಡ್ತಿ, ಹೊಲದೊಳಗ ದುಡಿತಿ, ಮನಿಯೊಳಗ ತಂದೆ ತಾಯಿ ಸೇವಾ ಮಾಡ್ತಿ, ನಿನ್ನಂತಾವು ಮದುವೆ ಆಗಬೇಕಪ್ಪ ಶರಣ ಅಂತೇಳಿ ಇಲ್ಲಿ ಕಲಕೇರಿಯ ಮರುಳಾರಾಧ್ಯರು ಶರಣ ಬಸವ ತಾತನವರಿಗೆ ಹೇಳಿದ್ರಂತ. ತಾತನವರಿಗೆ ಹೇಳಿದಾಗ ಅವಾಗ ಗುರುಗಳ ಮಾತನ್ನ ಮೀರಾಕ ಮನಸ್ಸು ಬರಲಿಲ್ಲ ತಾತನವರಿಗೆ. ಆಯ್ತ್ರಪ್ಪ, ನೀವು ಹೇಳಿದಂಗ ನಾನು ಮದುವೆಯಾಗುತ್ತೀನಿ ಅಂತೇಳಿ ಮದುವೆಗೆ ಒಪ್ಪಿಕೊಂಡ್ರು ಶರಣ ಬಸವ ತಾತನವರು. ಮತ್ತ ಕನ್ಯಾ ನೋಡಕ್ ಹೋಗ್ಬೇಕಲ್ಲವ, ಕನ್ಯಾ ನೋಡಕ್ ಹೋಗ್ಬೇಕಲ್ಲ. ಆಗಿನ ಕಾಲಮಾನದೊಳಗ ಎಲ್ಲ ಹಿರಿಯರದಿರಿ, ಅಲ್ಲಿ ಹಿಂದೆ ಕುಂತವ್ರು ಹಿರಿಯರಿದ್ರಿ, ಇಲ್ಲಿ ನಮ್ಮ ತಾಯಂದ್ರ ಎಲ್ಲ ಹಿರಿಯರದಾರ. ಅವಾಗ ಕನ್ಯಾ ಹ್ಯಾಗ ನೋಡ್ತಿದ್ರು ಅಂದ್ರ ಕನ್ಯಾದ ಮನಿಗೆ ಹೋಗಿ ಅವ್ರ ಮನಿಯೊಳಗಿರುವಂಥ ಪಾತ್ರೆಗಳನ್ನು ನೋಡ್ತಾ ಇದ್ರಂತ. ಆ ಪಾತ್ರೆಗಳೇನಾದ್ರೂ ಸ್ವಚ್ಛ ಇರ್ಲಿಲ್ಲ ಅಂದ್ರ ಈ ಮನೆಯೊಳಗಿರುವಂಥ ಹೆಣ್ಣು ಮಕ್ಕಳಿಗೆ ಸಂಸ್ಕಾರ ಸ್ವಚ್ಛತಾ ಕಡಿಮೆ ಐತಿ ಅಂತೇಳಿ ಆ ಮನೆಯೊಳಗಿಂತ ಹೆಣ್ಣು ತರ್ತಿದ್ದೇ ಇಲ್ಲಂತವ್ರು.
ಇನ್ನು ವರ ನೋಡಾಕ ಬಂದಾಗ ಏನು ಮಾಡ್ತಿದ್ರು ನಮ್ಮ ಹಿರಿಯರು ಅಂದ್ರ, ಮನಿ ಮುಂದಿರುವಂತ ನಾಯಿ ನೋಡ್ತಿದ್ರಂತ, ಮನಿ ಒಳಗಿರುವಂತಹ ಬೆಕ್ಕ ನೋಡ್ತಿದ್ರಂತ. ಮನಿ ಮುಂದಿರುವಂತಹ ನಾಯಿ, ಮನಿ ಒಳಗಿರುವಂತಹ ಬೆಕ್ಕ, ಅವು ಎರಡೂ ಸ್ವರ್ಗಿದ್ದು ಅಂದ್ರ ಇವ್ರ ಮನಿಯೊಳಗ ಹೈನಿಲ್ಲ, ಅಂದ್ರ ಆಕಳಿಲ್ಲ, ಇವ್ರ ಮನಿಯೊಳಗ ಹೈನಿಲ್ಲ, ಇಂಥವ್ರ ಮನಿಗೆ ಕನ್ಯಾ ಕೊಡಬಾರ್ದು ಅಂತೇಳಿ ಅಲ್ಲಿ ಕನ್ಯಾನ ಕೊಡ್ತಿದ್ದಿಲ್ಲಂತ. ಈಗ ಹೇಗಾಗೈತಿ ಅಂದ್ರ ಯಾರ ಮನ್ಯಾಗ ದನ ಕರ ಇರ್ತಾವಲ್ಲ ಅವರಿಗೆ ಕನ್ಯಾನ ಕೊಡಂಗಲ್ಲ. ಮೊದ್ಲ ದನಕರ ಇದ್ದರ ಮನೆಗೆ ಕನ್ಯಾ ಕೊಡ್ತಿದ್ರು, ಈಗ ದನಕರ ಇದ್ದರ ಮನೆಗೆ ಕನ್ಯಾನ ಕೊಡಂಗಲ್ಲ ಅಂತೇಳಿ ಭಾಳ ಮಜಾ ಆಗೈತಿ ಕಾಲ. ಅವಾಗ ಕನ್ಯಾ ನೋಡಾಕಂತೇಳಿ ಹೊರಟರು. ಯಾರು? ಶರಣಬಸವ ತಾತನವರು. ಎಲ್ಲಿಗೆ ಹೋದ್ರು ಅಂದ್ರ ಈಗ ಅಫ್ಜಲ್ಪುರ ತಾಲೂಕ ಅಂತ ಬರುತ್ತೆ, ತಮಗೆಲ್ಲ ಗೊತ್ತಿರುವಂಥದ್ದು ಅಫ್ಜಲ್ಪುರ. ಆ ಅಫ್ಜಲ್ಪುರ ತಾಲೂಕ ಕಲಬುರಗಿಯ ಜಿಲ್ಲೆಯೊಳಗ ಮಾಶಾಳ ಅಂತ ಒಂದೂರ. ಯಾವುದೆವ್ವ? ಶರಣಬಸವ ತಾತನವರು ಯಾವ ಊರಿಗೆ ಕನ್ಯಾ ನೋಡಕ್ ಹೋದ್ರು? ಮಾಶಾಳ ಅನ್ನುವಂತಹ ಊರಿಗೆ ಕನ್ಯಾ ನೋಡಾಕಂತೇಳಿ ಹೋದ್ರು. ಈಗ ಕನ್ಯಾ ನೋಡೋದು ಅಂದ್ರೆ ಬಹಳ ಮಜಾ. ಒಬ್ಬಾವ ಹೆಣ್ಣು ಮಗಳ ತಂದಿ ಈ ಮದ್ವೆ ಮಾಡಿಸ್ತಾರಲ್ಲ, ಯಾರು ಬ್ರೋಕರ್ ಅಂತೇಳಿ ಇರ್ತಾರಲ್ಲ, ಬ್ರೋಕರ್ ಅವಾಗ ಹೇಳ್ತಿದ್ನಂತ, ನಂಗೆ ಅಳಿಯಾಗಿ ಬರೋ ಹೆಂಗಿರಬೇಕು ಅಂದ್ರೆ ಒಟ್ಟ ತಿನ್ನಬಾರ್ದು ಕುಡಿಬಾರ್ದು, ತಿನ್ನಬಾರ್ದು ಕುಡಿಬಾರ್ದು ಅಂತಿದ್ನಂತ. ಎಂಥವ್ನ ಹುಡುಕ್ಬೇಕಂದ್ರೆ ಅವ ತಿನ್ನಬಾರ್ದು ಕುಡಿಬಾರ್ದು, ತಿನ್ನಬಾರ್ದು ಕುಡಿಬಾರ್ದು, ತಿನ್ನಬಾರ್ದು ಕುಡಿಬಾರ್ದು ಅಂದಾಗ ಆ ಬ್ರೋಕರಿಗೆ ತಲೆ ಕೆಟ್ಟು ಬಿಡ್ತಂತ. ತಿನ್ನಬಾರ್ದು ಕುಡಿಬಾರ್ದು ಅಂದ್ರೆ ಒಂದು ಕೆಲಸ ಮಾಡ್ರಿ ಅಂದವ. ಏನು ಅಂದವ? ಏನಿಲ್ಲ, ಸೀದಾ ಯಾದಗಿರಿಗೆ ಹೋಗ್ರಿ, ಅಲ್ಲಿ ಸರ್ಕಾರಿ ದವಾಖಾನಿ ಒಳಗೆ ಒಬ್ಬವ I C ಯುದೊಳಗೆ ಮಕ್ಕೊಂದಾನ, ಒಬ್ಬವ I C ಯುದೊಳಗೆ ಮಕ್ಕೊಂದಾನ, ಅವ ಒಟ್ಟ ತಿನ್ನಂಗಿಲ್ಲ ಕುಡಿಯಂಗಿಲ್ಲ, ಅವಾಗ ನಿಮ್ಮ ಮಗಳನ್ನು ಕೊಡ್ರಿ ಅಂದವ. ಮತ್ತು ಈಗ ಮದುವೆ ಆಗಬೇಕಂದ್ರೆ ಸ್ವಲ್ಪ ಈ ಗಳಿಬಿಳಿ ಇರ್ಬೇಕಂತ, ಮಾತಾಡಬೇಕು, ಪಟ ಪಟ ಅಂತ ಮಾತಾಡಿದ್ರೆ ಮಾತ್ರ ಕನ್ಯಾ ಕೊಡ್ತಾರೆ. ಒಬ್ಬವ ಹುಡುಗ ತಂದೆ ತಾಯಿ ಸತ್ತು ಹೋಗಿಬಿಟ್ಟಿದ್ರು. ಅವ್ರು ಕಾಕ ಅಂತ ಕರೀತಾರಲ್ಲ, ಕಕ್ಕ ಅಂತ ಕರೀತಾರೆ, ಕಾಕ ಅಂತ ಕರೀತಾರೆ. ಆ ಕಾಕನ ಅವನು ಸಾಕಿದ್ದ. ಅವ ಒಳ್ಳೆಯ ಮದುವೆ ವಯಸ್ಸಿಗೆ ಬಂದ. ಆ ಹುಡುಗ ಬಹಳ ಮುಗ್ದಿದ್ದವ. ಹೊಲ ಮನಿ ಕೆಲಸ ಬಿಟ್ರೆ ಬ್ಯಾರೆ ಪ್ರಪಂಚನ ಗೊತ್ತಿದ್ದಿದ್ದಿಲ್ಲ ಅವು. ಅವ ಬೆಳೆದ ಮದುವೆ ವಯಸ್ಸಿಗೆ ಬಂದಾಗ ಅವ್ರ ಕಾಕ ಅಂದಂತ, ತಮ್ಮ ಬೆಳೆದ ಮದುವೆ ವಯಸ್ಸಿಗೆ ಬಂದು ಮತ್ತ ನಿನಗೆ ಮದುವೆ ಮಾಡ್ಬೇಕಪ್ಪ, ಒಂದು ಕನ್ಯಾ ನೋಡ್ಕೊಂಡು ಬಂದೀನಿ ತಮ್ಮ, ಒಂದು ಕನ್ಯಾ ನೋಡ್ಕೊಂಡು ಬಂದೀನಿ, ಮತ್ತ ಬಾ ನೀನು ನೋಡಿ ಒಪ್ಪಿಗೆ ಕೊಟ್ಟ ಮ್ಯಾಗ ಮದುವೆ ಮಾಡೋಣ ಅಂಥೇಳಿ ಅವ್ರ ಕಾಕ ಮಗ್ಗ ಹೇಳಿದ.
ಅವಾಗ ಆ ಹುಡುಗಂದಂತ, ನನ್ನ ತಂದೆ ತಾಯಿ ತಿಳುವಳಿಕೆ ಬರೋಕ್ಕಿಂತ ಪೂರ್ವದೊಳಗ ಸತ್ತು ಹೋಗಿಬಿಟ್ರು, ಮತ್ತು ನೀನ ನನಗೆ ತಂದೆಯಾಗಿ ತಾಯಿಯಾಗಿ ನನ್ನನ್ನು ಸಾಕಿಯಪ್ಪ ಕಾಕ, ನೀ ಯಾರನ್ನ ತೋರಿಸಿ ಮದುವೆ ಆಗುವಂತ ಹೇಳ್ತೀಯಲ್ಲ ಅವರಿಗೆ ತಾಳಿ ಕಟ್ಟುತ್ತೀನಿ ಅಂದ ಆ ಹುಡುಗ. ಕೇಳ್ರು, ಭಾಳ ಮಜಾ ಐತಿ. ಅವರಿಗೆ ತಾಳಿ ಕಟ್ಟುತ್ತೀನಿ ಅಂದಾಗ ಅವ್ರ ಕಾಕ ಅಂದಂತ, ತಮ್ಮ ಇದು ಹಳೆ ಕಾಲಲ್ಲ, ಬಂದು ವರ ನೋಡಿದಾಗ ವರ ನೋಡಿ ಒಪ್ಪಿಗೆ ಕೊಟ್ಟಾಗ ಮುಂದೆ ಮದುವೆ ಆಗತ್ತಪ್ಪ. ಇಬ್ರು ಅವರನ್ನ ನೀವು ಒಪ್ಕೋಬೇಕು, ನಿಮ್ಮನ್ನ ಅವ್ರು ಒಪ್ಕೋಬೇಕು, ಅಂದ್ರ ಮದುವೆ ಆಗತ್ತ, ಬಾ ಕನ್ಯಾ ನೋಡಕ್ ಹೋಗೋಣ ಅಂತ ಒತ್ತಾಯ ಮಾಡಿ ಆ ಹುಡುಗನ ಕರ್ಕೊಂಡು ಹೊಂಟ ಅವ್ರ ಕಾಕ. ದಾರ್ಯಾಗ ಹೋಗೋ ಮುಂದಾಗ ಹೇಳಿದ್ನಂತ. ಏನ್ ಹೇಳಿದ ಅಂದ್ರ, ನೀನು ಹಾಗ ಕುಂದ್ರಬಾರ್ದು, ಈ ಮನ್ಯಾಗ ಸುಮ್ಮನೆ ಗಪ್ಪನ ಕುಂದಿರ್ತೀಯಲ್ಲ, ಆ ಕನ್ಯಾ ಮನೆಗೆ ಹೋದಾಗ ಸುಮ್ಮನೆ ಕುಂದರಬಾರ್ದು, ಏನು ಮಾಡಬೇಕು ಅಂದವ, ಒಂದಿಷ್ಟು ಮಾತಾಡಬೇಕು. ಯಾರ ಜೊತೆ ಅಂದ, ಏನು ಕನ್ಯಾ ನೋಡಕ್ ಹೋಗಿರ್ತೀವಲ್ಲ ಆ ಹುಡುಗಿ ಜೊತೆ ಮಾತಾಡಬೇಕು. ಇವ ಅಂದ, ಏನು ಮಾತಾಡ್ಬೇಕು ಅಂದ. ಬಂದ ತಕ್ಷಣದೊಳಗ ನಿನ್ನ ಹೆಸರೇನು, ನಿನ್ನ ತಂದೆ ತಾಯಿ ಹೆಸರೇನು, ನಿನಗ ಎಷ್ಟು ಜನ ಅಣ್ಣ ತಮ್ಮ ಅದಾರ, ಎಷ್ಟು ಓದಿ, ಇಷ್ಟೆಲ್ಲ ಕೇಳಬೇಕಪ್ಪ. ಆಯಿತು ಅಂತೇಳಿ ಅವ್ರ ಕಾಕನ ಜೊತೆ ಬಂತದು ಹುಡುಗ. ಬಂದಾಗ ಕನ್ಯಾ ಮನೆಗೆ ಹೋದ್ರು. ಕನ್ಯಾ ಬಂದು ಎದ್ರಿಗೆ ಕುಂತು, ಈ ಹುಡುಗನು ಕುಂತಿದ್ದ. ಅವ್ರ ಕಾಕ ಸನ್ನಿ ಮಾಡಿದ, ಮಾತಾಡು ಮಾತಾಡು ಅಂತೇಳಿ, ಮಾತಾಡು ಮಾತಾಡು ಅಂತೇಳಿ ಸನ್ನಿ ಮಾಡಿದಾಗ ಇವ ಹೊಲ ಮನಿ ಬಿಟ್ರೆ ಬ್ಯಾರೆ ಏನೂ ಗೊತ್ತ ಇದ್ದಿದ್ದಿಲ್ಲ, ಅಷ್ಟು ಮುಗ್ಧ ಇದ್ದ ಈ ಹುಡುಗ. ಏನು ಕನ್ಯಾ ಎದುರಿಗೆ ಬಂದು ಕುಂತಲ್ಲ, ಅವಾಗ ನಡ್ಕೋ ಅಂತ ನಮಸ್ಕಾರ ರೀ ಅಕ್ಕಾರ ಅನ್ನಂತ. ಯಾರಿಗೆ ಯಾರಿಗೆ ಆ ಕನ್ಯಾಕ ನಮಸ್ಕಾರ ರೀ ಅಕ್ಕಾರ ಅಂದವ. ಆ ಹೆಣ್ಮಗಳಿಗೆ ಮೈ ಜುಮ್ ಅಂದಂಗಾತಂತ. ಹಾಗೂ ಹೀಗೂ ಸುಧಾರಿಸ್ಕೊಂಡು ನಮಸ್ಕಾರ ರೀ ಅಂದಳ ಆಕಿ. ಮತ್ತೆ ಶುರು ಮಾಡಿದ ಅವ್ರ ಕಾಕ ಹಣಿ ಹಣಿ ಬಡ್ಕೊಂಡಂತ, ಏನದಿವ ಮಾರಾಯ ನೀನು ಅಂತ ಕೇಳಾಕತ್ತ. ಯಕ್ಕ ತಂಗಿ ನಿನ್ನ ಹೆಸರೇನು ಅಂದ. ಯಾರಿಗೆ? ಕನ್ಯಕ್ಕ. ಆಕೆ ನನ್ನ ಹೆಸರು ಇಂತಾದ್ರಿ ಅಂದ. ಯಕ್ಕ ತಂಗಿ, ಮಾತು ಮಾತಿಗೂ ಯಕ್ಕ ತಂಗಿ ಯಕ್ಕ ತಂಗಿ ಅನ್ನಕತ್ತವ. ನಿಮ್ಮ ತಂದೆ ತಾಯಿ ಹೆಸರೇನು? ನಮ್ಮ ತಂದೆ ತಾಯಿ ಹೆಸರು ಎಂತಾದ್ರಿ ಅಂದ್ಲ ಆಕೆ. ಒಳ್ಳೆ ಹೆಣ್ಮಗಳಿಗೆ ಸಿಟ್ಟ ಬಂದಿತ್ತು. ಯಕ್ಕ ತಂಗಿ ನಿಮ್ಮ ಅಪ್ಪನ ಹೆಸರೇನು? ಎಂತಾದ್ರಿ? ನಿಮ್ಮ ಅವ್ವನ ಹೆಸರೇನು? ಎಲ್ಲದಕ್ಕೂ ಯಕ್ಕ ತಂಗಿ ಅಕ್ಕ ತಂಗಿ ಅಕ್ಕ ತಂಗಿ ಅಂತ. ಒಳ್ಳೆ ಹುಡುಗವ. ಕೊನೆಯದಾಗಿ ಕೇಳಿದ್ದಂತ, ತಂಗಿ ನಿನಗ ಎಷ್ಟು ಜನ ಅಣ್ಣ ತಮ್ಮಂದ್ರ ಅದಾರ ಅಂತ ಕೇಳಿದವು. ಆ ಹೆಣ್ಮಗಳಿಗೆ ತಲೆನ ಕೆಟ್ಟಿತ್ತು. ಆಕೆಲ್ಲಂತ, ಯಪ್ಪ ಇಷ್ಟು ದಿನ ನಾಲ್ಕ ಮಂದಿದ್ರು, ಇಷ್ಟು ದಿನ ನಾಲ್ಕ ಮಂದಿದ್ರು, ನಿನ್ನೊಬ್ಬವನ್ ಹಿಡಿದು ಐದು ಮಂದಿ ಆದ್ರು ನೋಡು ಅನ್ಲಂತ ಆಕೆ.
ಎಷ್ಟು ದಿನ ನಾಲ್ಕ ಮಂದಿ ಇದ್ರು, ನಿನ್ನೊಬ್ಬವನ್ ಹಿಡಿದು ಐದು ಮಂದಿ ಆದರೂ ಶಾಣೆ ಅದಿ ಎದ್ದು ನಡಿಯಲ್ಲಂತ ಆಕಿ. ಕನ್ಯಾ ನೋಡ್ಬೇಕು ಅಂದ್ರೆ ಭಾಳ ಮಜಾ ಅಂತೇಳಿ. ಇಲ್ಲಿ ಶರಣಬಸವ ತಾತನವರು ಎಲ್ಲಿಗೆ ಹೋದ್ರು ಅಂದ್ರೆ ಅಫ್ಜಲ್ಪುರ ತಾಲೂಕಿನೊಳಗೆ ಬರುವಂತಹ ಮಾಶಾಳ್. ಆ ಮಾಶಾಳ ಗ್ರಾಮದೊಳಗ ಬಾವಿಯ ಶಾಂತಲಿಂಗಪ್ಪನವರು ಅಂತ ಹಿರಿಯರಿದ್ರು, ಆ ಊರಿನ ಪ್ರಮುಖರಿದ್ರು. ಅವರಿಗೆ ಯಾಕೆ ಬಾವಿ ಶಾಂತಲಿಂಗಪ್ಪನವರು ಅಂತ ಕರೀತಾ ಇದ್ರು ಅಂದ್ರ, ಆಗಿನ ದಿನಮಾನದೊಳಗ ಸುತ್ತಮುತ್ತಲಿನ ಹತ್ತು ಹಳ್ಳಿಗೆ ನೀರಿನ ಬರ ಬಿದ್ದಾಗ ಮಳಿಯಾಗಿದ್ದಿಲ್ಲ, ಬರ ಬಿದ್ದಿತ್ತು. ಆ ಬಾವಿ ಶಾಂತಲಿಂಗಪ್ಪನವರ ಹಿತ್ತಲದೊಳಗ ಐದು ಬಾವಿಗಳಿದ್ವಂತ. ಎಷ್ಟಮ್ಮ? ಐದು ಬಾವಿಗಳಿದ್ವು. ಸುತ್ತಮುತ್ತಲಿನ ಹತ್ತು ಹಳ್ಳಿಯ ಜನ ಅವರ ಹಿತ್ತಲದ ಬಾವಿಯ ನೀರನ್ನ ಕುಡಿಯಾಕ ಬಳಕೆ ಮಾಡ್ತಿದ್ರಂತ. ಹಾಗಾಗಿ ಅವರಿಗೆ ಬಾವಿ ಶಾಂತಲಿಂಗಪ್ಪನವರು ಅಂತ ಕರೀತಾ ಇದ್ರು. ಅವರಿಗೆ ಬಾವಿ ಶಾಂತಲಿಂಗಪ್ಪನವರು ಅಂತ ಕರೀತಾ ಇದ್ರು. ಅಂಥವರ ಮಗಳು ಒಬ್ಬಳೇ ಒಬ್ಬಳು, ಯಾರು ಅಂದ್ರ ಯಾರು ಅಂದ್ರ ಮಾದಮ್ಮ ತಾಯಿ ಅಂತೇಳಿ, ಮಹದೇವಿ ಮಾದಮ್ಮ ತಾಯಿ. ಬಾವಿ ಶಾಂತಲಿಂಗಪ್ಪನವರ ಒಬ್ಬಳೇ ಮಗಳು ಮಾದಮ್ಮ ತಾಯಿ. ಆ ಮಾದಮ್ಮ ತಾಯಿಯನ್ನ ಅರಳಗುಂಡಿಗೆಯ ಶರಣಬಸವ ತಾತನವರಿಗೆ ಮದುವೆ ಮಾಡಬೇಕು ಅಂತೇಳಿ ಗುರುತು ಮಾಡಿದ್ರು. ಇಂಥ ವಾರ, ಇಂಥ ದಿನ, ಇಂಥ ಮುಹೂರ್ತದೊಳಗ ಅರಳಗುಂಡಿಗೆಯೊಳಗ ಮದುವೆ ಯಾರಿಗೆ? ಅರಳಗುಂಡಿಗೆಯ ಶರಣಬಸವೇಶ್ವರರಿಗೆ ಮತ್ತ ಮಾಶಾಳ ಗ್ರಾಮದ ಬಾವಿ ಶಾಂತಲಿಂಗಪ್ಪನವರ ಒಬ್ಬಳೇ ಒಬ್ಬಳು ಮಗಳಾಗಿರುವಂತಹ ಮಹಾದೇವಿ. ಅಂದ್ರೆ ಎಲ್ಲರೂ ಪ್ರೀತಿಯಿಂದ ಮಾದಮ್ಮ ಅಂತ ಕರೀತಾ ಇದ್ರು. ಎಲ್ಲರೂ ಪ್ರೀತಿಯಿಂದ ಮಾದಮ್ಮ ಮಾದಮ್ಮ ಅಂತ ಕರೀತಾ ಇದ್ರು. ಅವಾಗ ಗುರು ಹಿರಿಯರೆಲ್ಲ ಕೂಡಿಕೊಂಡು ಏನು ಮಾಡಿದ್ರು ಅಂದ್ರ ಮದುವೆಯ ನಿಶ್ಚಯವನ್ನ ಮಾಡಿದ್ರು. ಮಾಡಿದಾಗ ಶರಣಬಸವ ತಾತನವರಂತಾರಂತ, ನಾನು ಮದುವೆಯಾಗ್ತೀನಿ ನೀವು ಹೇಳ್ದಂಗ, ಇಲ್ಲ ಅಂತಲ್ಲ, ಆದ್ರ ನಂದೊಂದು ಷರತ್ತ ಅಂದ್ರ ಅವ್ರು, ಅಂದ್ರೆ ಕಂಡೀಷನ್ ಅಂತಾರಲ್ಲ, ನಂದೊಂದು ಷರತ್ತ ಏನು ಅಂದ್ರ ವರದಕ್ಷಿಣೆಯನ್ನ ತೆಗೆದುಕೊಳ್ಳುವಂಗಿಲ್ಲ. ನೋಡ್ರಿ, ತಾತನವ್ರು ಹೇಳ್ತಾರ, ವರದಕ್ಷಿಣೆಯನ್ನ ತೆಗೆದುಕೊಳ್ಳುವಂಗಿಲ್ಲ. ಆ ನಂತರದೊಳಗ ಸುಮ್ಮನೆ ಮದುವೆಯೊಳಗ ದುಂದು ವೆಚ್ಚ ಮಾಡಂಗಿಲ್ಲ, ದುಂದು ವೆಚ್ಚ ಮಾಡಂಗಿಲ್ಲ. ಈ ಶಾಮಿಯಾನ ಹಾಕೋದು, ಅಂಥದ್ದು ಹಾಕೋದು, ಇಂಥದ್ದು ಹಾಕೋದು ಮಾಡುವಂಗಿಲ್ಲ. ಬಹಳ ಸರಳ ರೀತಿಯೊಳಗ ನನ್ನ ಮದುವೆ ಆಗಬೇಕು.
ಈ ಷರತ್ತುಗಳನ್ನು ತಂದೆ ತಾಯಿಗಳ ಮುಂದೆ ಹೇಳಿದಾಗ ಅವಾಗ ಆಯಿತು ಅಂತೇಳಿ ತಂದೆ ತಾಯಿಗಳು ಒಪ್ಪಿಕೊಂಡು ಇಲ್ಲಿ ಮದುವೆಗೆ ಸಿದ್ಧತೆಯನ್ನು ಪ್ರಾರಂಭ ಮಾಡಿದ್ರು. ಅರಳಗುಂಡಿಗೆಯೊಳಗ ಮದುವೆ ಅಂಥೇಳಿ. ಈ ಮದುವೆ ಅಂದ್ರೆ ಸಾಮಾನ್ಯವಾಗಿರುವಂಥದ್ದಲ್ಲ. ಅದಕ್ಕೆ ಶರಣಬಸವ ತಾತನವರು ಎದಕ್ಕೆ ವರದಕ್ಷಿಣೆ ಬ್ಯಾಡ ಅಂದ್ರ ಅಂದ್ರ ಮಾವ ಕೊಟ್ಟಿದ್ದು ಮನೆತನಕ, ಮಹಾದೇವ ಕೊಟ್ಟಿದ್ದು ಕೊನೆತನಕ ಅನ್ನುವಂತಹ ಸತ್ಯ ಅವರಿಗೆ ಗೊತ್ತಿತ್ತು ನೋಡ್ರಿ. ಮಾವ ಕೊಟ್ಟಿದ್ದು ಬರೀ ಮನೆತನಕ್ಕಾಗತ್ತೆ, ಮಾವ ಕೊಡುವುದು ದೊಡ್ಡದಲ್ಲ ನಮಗ, ಆ ಮಹಾದೇವ ಕೊಡಬೇಕಂತ. ಆ ಬಲಭೀಮೇಶ್ವರ ಕೊಟ್ಟ ಅಂದ್ರೆ ಜೀವನ ಪರ್ಯಂತರವಾಗಿ ಕೊಡ್ತಾನವ. ಹಾಗಾಗಿ ನನಗ ಯಾವುದೇ ತರಹದ ವರದಕ್ಷಿಣೆ ಬ್ಯಾಡ ಅಂಥೇಳಿ ಶರಣಬಸವ ತಾತನವರು ಹೇಳಿದ್ರು. ಇನ್ನ ಮದುವೆ ಅಂದ್ರೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಮದುವೆ ಎಂಬುದು ಒಂದು ನೆಪ, ಮದುವೆ ಎಂಬುದು ಒಂದು ನೆಪ, ಬೀಗರುಂಬುವುದೇ ಸತ್ಯ ಅಂತಾರು. ಬೀಗರನ್ನ ಕರೆಸಿ ಊಟ ಮಾಡಿಸುವಂಥದ್ದ ಮದುವೆ, ಅದನ್ನು ಬಿಟ್ಟು ಬ್ಯಾರೆ ಏನೂ ಇಲ್ಲ ಅಂಥೇಳಿ ದೊಡ್ಡವ್ರು ಹೇಳ್ತಾರೆ. ಅಂತಹ ಮದುವೆ ಇಲ್ಲಿ ಅರಳಗುಂಡಿಗೆಯೊಳಗೆ ಪ್ರಾರಂಭವಾಯ್ತಂತ. ಐತಮ್ ಐತ ಐತಮ್ ಈ ಅರಳಗುಂಡಿಗೆಯೊಳಗ ಮದುವೆ ಪ್ರಾರಂಭ ಆತ್. ಇನ್ನ ಮದುವೆಯನ್ನ ಅವಸರದೊಳಗೂ ಮಾಡಬಾರ್ದಂತ. ಏನ್ರಿ ತಾಯಿ, ಅವಸರದೊಳಗೂ ಮದುವೆ ಮಾಡಬಾರ್ದಂತ. ಒಬ್ಬವ ಮದುವೆ ಮಾಡ್ಸಕ್ಕಂತೇಳಿ ಪೂಜಾರಿ ಹೋದ, ಅರ್ಚಕ ಹೋದ, ಬಹಳ ಗಡಿಬಿಡಿ ಇದ್ದವ. ಬೆಳಿಗ್ಗೆ ಹತ್ತಕ್ಕೆ ಬಾ ಅಂದ್ರ ರಾತ್ರಿ ಒಂದು ಗಂಟೆಗೆ ಅವ್ರ ಮನೆ ಮುಂದಿರ್ತಿದ್ನಂತ. ಅಷ್ಟು ಅವಸರ, ಅಷ್ಟು ಗಡಿಬಿಡಿ, ಅಷ್ಟು ಗಡಿಬಿಡಿ, ಅಷ್ಟು ಅವಸರ. ಒಂದು ಮದುವೆಗೆ ಹೋದ, ಮದುವೆ ಮಾಡಿಸಿದ, ಗಡಿಬಿಡಿ ಒಳಗ ಮದುವೆ ಮಾಡಿಸಿದ. ಬೀಗರನ್ನ ಕರೆದ, ಅವ್ರನ್ನ ಕರೆದ, ಇವ್ರನ್ನ ಕರೆದ, ಭಾಳ ಗಡಿಬಿಡಿ ಅಂದ್ರೆ ಗಡಿಬಿಡಿ, ಅವಸರ ಅಂದ್ರೆ ಅವಸರ. ಮದುವೆ ಮಾಡಿಸಿದ. ಮದುವೆ ಮಾಡಿಸಿ ಅವಸರದೊಳಗ ಮನೆಗೆ ಬಂದವ. ಮನೆಗೆ ಬಂದಾಗ ಮದುವೆ ಮಾಡಿಸಿ ಬಂದ್ಯಾ, ಎಷ್ಟು ದಕ್ಷಿಣ ಕೊಟ್ಟಾರ ಅಂತೇಳಿ ಈ ಜೇಬಿಗೆ ಕಿಶೇಕ ಕೈ ಹಾಕಿದ್ನಂತ. ಅವನ ಅವಸರದೊಳಗ ತಾಳಿ ಕಟ್ಸೋದನ್ನ ಮರ್ತು ಬಿಟ್ಟಿದ್ದವ. ಆ ತಾಳಿನ ಕಿಶೆದಾಗ ಇಟ್ಕೊಂಡು ಬಂದಿದ್ನಂತ, ಜೇಬಿನ್ಯಾಗ ಇಟ್ಕೊಂಡು ಬಂದಿದ್ದವ. ಅವಾಗವ ಅಂದ, ನನ್ನ ಅವಸರದೊಳಗ ತಾಳಿನ ಜೇಬ್ನ್ಯಾಗ ಇಟ್ಕೊಂಡು ಬಂದೀನಿ, ಮತ್ತು ಊರನ್ ಹಿರಿಯರಿಗೆ ಗೊತ್ತಾತು ಅಂದ್ರೆ ಮೈ ಹಣ್ಣಾಗುವಂಗೆ ಹೊಡಿತಾರ ಅಂದವ. ಹೆಂಡತಿಗೆ ಬಂದಂದವ, ನೋಡ ನನ್ನ ಅವಸರದಾಗ ಈ ತಾಳಿ ಕಟ್ಟಿಸುವುದನ್ನ ಮರ್ತು ಬಿಟ್ಟೀನಿ, ಈ ತಾಳಿನ ಜೇಬ್ನ್ಯಾಗ ಇಟ್ಕೊಂಡು ಬಂದೀನಿ, ಕಿಸೆದಾಗ ಇಟ್ಕೊಂಡು ಬಂದೀನಿ ಅಂದಾಗ ಹೆಂಡತಿ ಅಲ್ಲಂತ, ಮೊದ್ಲ ದೊಡ್ಡವ್ರ ಮನೆ ಮದುವೆ ಅದು, ಈ ಸುದ್ದಿ ಗೊತ್ತಾತು ಅಂದ್ರೆ ನಿನ್ನನ್ನು ಬಡದು ಊರಿಂದ ಹೊರಗೆ ಹಾಕ್ತಾಳ ಅಂದ್ಲಾಕಿ. ಮತ್ತೇನು ಮಾಡಲಿ ಅದಕ್ಕೆ ಅಂದವ. ಏನಿಲ್ಲ, ಇವತ್ತ ಮಳಿ ಬಂದು ಹಳ್ಳ ಬಂದೈತಿ, ಆ ಹೆಣ್ಣಿನ ಕಡೆಯದವರು ಇಲ್ಲೇ ಶಾಲಿಯೊಳಗೆ ಮಲ್ಕೊಂಡಾರ, ಅವರಿಗೆ ಶಾಲಿಯೊಳಗೆ ಮಲ್ಕಾಕ ವ್ಯವಸ್ಥೆ ಮಾಡ್ಯಾರ, ಹೋಗು ಆ ಮದುಮಗಳು ಶಾಲಿ ಒಳಗ ಮಲ್ಕೊಂಡಿರ್ತಾಳ. ಹೋಗಿ ಆ ಮದುಮಗಳ ಈ ಕುತ್ತಿಗೆ ಮ್ಯಾಗ ತಾಳಿ ಹಂಗ ಇಟ್ಟು ಬಂದ್ಬಿಡು ಅಂದಳ ಆಕಿ. ಮದುಮಗಳೇನು ಮಲ್ಕೊಂಡಿರ್ತಾಳಲ್ಲ, ಆ ಮದುಮಗಳ ಕುತ್ತಿಗೆ ಮ್ಯಾಗ ತಾಳಿ ಹಿಂಗ ಇಟ್ಟು ಬಂದ್ಬಿಡು ಅಂದಾಗ ಭಾಳ ಅವಸರ ಬವಸರದ ಮನುಷ್ಯ ಅವ ಅಂದಂತ, ಈ ಮದುಮಗಳು ಯಾರು ಅಂತ ನೋಡೇ ಇಲ್ಲ ಅಂದವ. ಮದುಮಗಳನ್ನು ನೋಡ್ಲಾರ್ದ ಮದುವೆ ಮಾಡಿಸಿದ್ದು ಅಷ್ಟು ಅವಸರ ಇತ್ತು. ಆ ಮದುಮಗಳನ್ನ ನೋಡಿಲ್ಲ ನಾನು ಅವಸರದಾಗ ಅಂದ ಹೆಂಡತಿ ಮುಂದೆ. ಆಕಿ ಹಣಿ ಹಣಿ ಬಡ್ಕೊಂಡಂತ, ಎಂಥ ಅವಸರಿಗೇಡಿದ್ಯಪ್ಪ ಅಂದಂತ ಆಕಿ. ಒಂದು ಹೇಳ್ತೀನಿ ಕೇಳು ಅಂದಳು ಹೆಂಡತಿ. ಏನಿಲ್ಲ, ಮದುಮಗಳು ಇಂಥವಳ ಅನ್ನೋದಕ್ಕೆ ಒಂದು ಗುರ್ತ ಮಾಡಿರ್ತಾರೆ. ಸಾವಿರ ಮಂದಿ ಒಳಗೆ ಬಂದರೂ ಕೂಡ ಗುರ್ತು ಹಿಡಿಬೋದು. ಹ್ಯಾಗ ಅಂದ್ರ ಮದುವೆ ಆಗುವಂಥ ಸಮಯದೊಳಗೆ ಆ ಹೆಣ್ಮಗಳಿಗೆ ಏನು ಹಾಕಿರ್ತಾರ ಅಂದ್ರೆ ಒಂದು ಶಾಲ್ ಹಾಕಿರ್ತಾರೆ ಮ್ಯಾಗ. ಈಕಿನ ಮದುಮಗಳು ಅನ್ನೋದಕ್ಕೆ ಒಂದು ಗುರ್ತಿಗೆ ಶಾಲ್ ಹಾಕಿರ್ತಾಳ. ಯಾರ ಕೊರಳ ಮ್ಯಾಗ ಶಾಲ್ ಇರ್ತಲ್ಲ, ಯಾರ ಮೈ ಮ್ಯಾಗ ಶಾಲ್ ಇರ್ತಲ್ಲ, ಆಕಿನ ಮದುಮಗಳು ಅಂದಳ ಆಕಿ. ಹತ್ತು ಗಂಟೆ ಆಗಿತ್ತು, ತಾಳಿ ಹಿಡ್ಕೊಂಡು ಬಂದಿವ. ಆ ಮದುಮಗಳು ಈ ಕೊರಳ ಮ್ಯಾಗಿಟ್ಟು ಹೋಗಬೇಕು ಅಂತೇಳಿ ಅವಾಗ ಬಂದ ಸಾಲ್ ಹಿಡ್ದ ಎಲ್ಲ ಮಲ್ಕೊಂಡಿದ್ರು. ಅಲ್ಲೇನಾಗಿತ್ತು ಅಂದ್ರೆ ಮದುಮಗಳೇನು ಮಲ್ಕೊಂಡಿದ್ಲಲ್ಲ, ಮದುಮಗಳ ಬಾಜುನ ವಯಸ್ಸಾಗಿರುವಂಥ ಒಂದು ಆಯಿ ಮಕ್ಕೊಂದಿತ್ತು. ಆ ಆಯಿ ನಡಗಾಕತ್ತಿತ್ತು, ಗದಗದ ಅಂತ ನಡಗಾಕತ್ತಿತ್ತು. ಈ ಮದುಮಗಳು ಕೇಳಿದ್ಲಂತ, ಏ ಆಯಿ ಯಾಕೆ ನಡಗಾಕತ್ತಿ ಯವ್ವ, ಭಾಳ ಚಳಿ ಐತಿ ತಂಗಿ ಅಂದಳ ಆಕಿ. ಚಳಿ ಐತೆಲ್ಲ ತಗೋ, ನನ್ನ ಕಡೆ ಶಾಲ್ ಐತಿ, ಈ ಶಾಲ್ ಹೊಚ್ಕೊಂಡು ಮಕ್ಕೋ ಅಂತೇಳಿ ಆ ಮದುಮಗಳು ಏನು ಮಾಡಿದ್ಲು ಅಂದ್ರ ಆ ಶಾಲ ಆಯಿ ಕೊಟ್ಲಂತ. ಇವ ಹೆಂಡತಿ ಹೇಳಿದ್ದು ಕೇಳಿದ್ನಲ್ಲ, ಯಾರ ಮೈ ಮ್ಯಾಗ ಶಾಲ್ ಇರ್ತಲ್ಲ ಆಕಿನ ಮದುಮಗಳು ಅಂತ ಹೇಳಿದ್ದಳ ಹೆಂಡತಿ. ಬಂದ ಅಷ್ಟೊತ್ತಿಗಾಗಲೇ ಆ ಶಾಲ ಆಯಿ ಮ್ಯಾಗ ಹೊಚ್ಚಿದ್ಲ ಆಕಿ. ಹೊಚ್ಚದಾಗ ಇವ ಬಂದು ನೋಡಿದ, ಎಲ್ಲರೂ ಮಕ್ಕೊಂದಿದ್ರು. ಹೋಗಿ ಮ್ಯಾಗ ತಾಳಿ ಇಟ್ಟವನ ಓಡಿ ಬಂದ ಬಿಟ್ಟಿವ. ಮ್ಯಾಗ ತಾಳಿ ಇಟ್ಟು ಓಡಿ ಬಂದ ಬಿಟ್ಟ. ಬೆಳಿಗ್ಗೆ ಎದ್ರು ಎಲ್ಲರೂ, ಆ ಆಯಿನೂ ಎದ್ದು ಎದ್ದು ಆಯಿ ಅಂತಳಂತ, ಯವ್ವ ನನ್ನ ಎರಡಾಗ್ಯಾವ, ನನ್ನ ಎರಡಾಗ್ಯಾವ ಅಂತ. ನನ್ನ ಒಂದಿದ್ದಿದ್ದು ಎರಡಾಗ್ಯಾವ, ಒಂದಿದ್ದದ್ದು ಎರಡಾಗ್ಯಾವ. ಎಲ್ಲರೂ ಕೇಳಿದ್ರಂತ, ಏ ಆಯಿ ಒಂದಿದ್ದಿದ್ದು ಎರಡಾಗ್ಯಾವ ಅಂದ್ರೆ ಏನು ಅರ್ಥ? ಯವ್ವ ತಾಳಿ ರಾತ್ರಿ ಮಲಗು ಮುಂದಾಗ ಒಂದ ಇತ್ತು, ಈಗ ನೋಡಿದ್ರೆ ಎರಡಾಗ್ಯಾವ ಅಂದ್ಲಂತ ಆಕಿ. ಈಗ ನೋಡಿದ್ರೆ ಎರಡಾಗ್ಯಾವ ಅಂದಾಗ ಆವಾಗ ಮದುಮಗಳಲ್ಲಂತ, ರಾತ್ರಿ ನಿನಗೆ ಶಾಲ ಕೊಟ್ನೆಲ್ಲ ಅದ್ರ ಜೊತೆ ಬಂದಿರ್ಬೇಕಾಳ, ಅದು ನಂದ ತಾ ಅಂದಳಂತ ಆಕಿ. ರಾತ್ರಿ ನಿನಗೇನು ಶಾಲ ಕೊಟ್ನಲ್ಲ ಅದ್ರ ಜೊತೆ ಬಂದಿರ್ಬೇಕು ತಾ ಅಂತ ಇಸ್ಕೊಂಡ್ಲ ಆಕಿ. ಮತ್ತು ಇನ್ನು ಜೋಡಿನೂ ಬರಬ್ಬರಿ ಇರಬೇಕು ಅಂಥೇಳಿ ಒಬ್ಬ ಕನ್ಯಾ ನೋಡಕ್ಕೆ ಹೋದಾಗ ಹೇಳಿದ್ರಂತ, ಏನು ಮಾಡ್ತಾಳ್ರಿ ನಿಮ್ಮ ಮಗಳು, ಅಡಿಗೆ ಮಾಡಕ್ಕೆ ಬರುತ್ತಾ? ಏಯ್ ಎ ಟು ಜಡ್ ಮಾಡ್ತಾಳ್ರಿ ಅಂತ. ಏನೇವು ಎ ಟು ಜಡ್ ಅಂತೇಳಿ, ಅಬಾ ಬಾ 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 ಎ ಟು ಜಡ್ ಮಾಡ್ತಾಳಂದ್ರೆ ಭಾರಿ ಅಲ್ಲ, ಈಕಿನ್ನ ಸೊಸಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಕಟ್ಕೊಂಡು ಹೋದ್ರ ಆಕಿನ. ಮದುವೆ ಆದಾಗ ಆಕಿ ಏನು ಮಾಡಕತ್ಲು ಅಂದ್ರೆ ದಿನ ಅನ್ನ ಜುಣಕ ಮಾಡಕತ್ಲಂತ. ಮೂರು ಹೊತ್ತು ಅನ್ನ ಜುಣಕನ. ಈ ಜುಣಕ ಅಂದ್ರೆ ಗೊತ್ತಲ್ಲ, ಅನ್ನ ಜುಣಕ, ಜುಣಕ ಅಂದ್ರೆ ಗೊತ್ತೈತಿ, ಈ ಹಿಟ್ಟಿನ ಪಲ್ಯ ಅಂತಾರಲ್ಲ ಅದಕ್ಕೆ ಜುಣಕ ಅಂತಾರೆ ನಮ್ಮ ಕಡೆ. ಎ ಫಾರ್ ಅನ್ನ, ಜಡ್ ಫಾರ್ ಜುಣಕ. ಬರೀ ಮೂರು ಹೊತ್ತು ಅನ್ನ ಜುಣಕನ. ಅವಾಗ ತಲೆ ಕೆಟ್ಟು ಊರು ಹಿರಿಯರಿಗೆ ಫೋನ್ ಮಾಡಿದ್ನಂತ, ಏನ್ರಿ ನಿಮ್ಮ ಹುಡುಗಿ ಅಡಿಗೆ ಮಾಡ್ತಾಳನು ಅಂತ ಕೇಳಿದ್ರೆ ಎ ಟು ಜಡ್ ಮಾಡ್ತಾಳ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಬರೀ ಅನ್ನ ಜುಣಕನ ಮಾಡಕತ್ತಾಳಲ್ಲಿಕ್ಕೆ ಅಂದಾಗ ಆವಾಗ ಆ ಊರು ಹಿರಿಯರು ಹೇಳಿದ್ರಂತ, ಎ ಟು ಜಡ್ ಅಂದ್ರೆ ಏನಂತ ತಿಳ್ಕೊಂದಿರಿ? ಎ ಅಂದ್ರೆ ಅನ್ನ, ಎ ಅಂದ್ರೆ ಅನ್ನ, ಜಡ್ ಅಂದ್ರೆ ಜುಣುಕ ಅಂದ್ರಂತ ಅವ್ರು. ಎ ಅಂದ್ರೆ ಅನ್ನ, ಜಡ್ ಅಂದ್ರೆ ಜುಣುಕ, ಅದನ್ನ ಮಾಡ್ತಾಳ ಆಕಿ. ಸಾಯಿ ಮಟ್ಕ ಅದನ್ನ ತಿನ್ನೋದನ್ರಿ? ಹೌದು, ಅದನ್ನ ತಿನ್ನೋದು ಅಂದ್ರಂತ ಅವ್ರು. ಮುಂದೆ ಏನಾಗತ್ತ ಅನ್ನುವಂಥದ್ದನ್ನು ಒಂದು ಪದ್ಯ.